ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಹೊಸೂರು ಶಾಂತಿನಗರದಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ನ ಎರಡು ನೂರ ಎಪ್ಪತ್ಮೂರನೇ ಜಯಂತಿ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಪರಶುರಾಮ್ ಮೈತ್ರಿಯವರು, ದಲಿತ ಮುಖಂಡರು, ಇವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡುತ್ತಾ, ದೇಶದಲ್ಲಿ ದಲಿತರು ಮತ್ತು ಅಲ್ಪಸಂಖ್ಯಾತರು ಒಟ್ಟಾದರೆ ದೇಶದ ಇತಿಹಾಸವನ್ನೇ ಬದಲಿಸಬಹುದು ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ಸದಾಶಿವ ಪೂಜಾರಿ, JBTV News ಮುಖ್ಯಸ್ಥರು, ಟಿಪ್ಪು ಸುಲ್ತಾನ್ ಅವರ ಎರಡು ನೂರ ಎಪ್ಪತ್ಮೂರನೇ ಜಯಂತಿ ಅಂಗವಾಗಿ ಮಾತನಾಡುವ ಸಂದರ್ಭದಲ್ಲಿ ಟಿಪ್ಪು ಸುಲ್ತಾನ್ ಅವರು ಅವರ ಆಡಳಿತದ ಸಂದರ್ಭದಲ್ಲಿ ಮಾಡಿದ ಸಾಧನೆಗಳನ್ನ, ಅಂದ್ರೆ ಹೆಣ್ಣು ಮಕ್ಕಳ ಗೌರವ ಹೆಚ್ಚಿಸಲು ಮಲೆ ಕಂದಾಯ ನಿಷೇಧ ಮಾಡಿದ್ರು, ಕಂದಾಯ ನೀತಿ ಜಾರಿಗೆ ತಂದ್ರು, ಮೈಸೂರು ರಾಜ್ಯಕ್ಕೆ ರೇಷ್ಮೆ ಸೀರೆ ಪರಿಚಯಿಸಿದ್ರು, ದಲಿತರ ಮೇಲಿನ ಬಹಿಷ್ಕಾರವನ್ನ ತಡೆದು ಹಾಕಿದ್ರು. ಹಾಗೇನೆ ಅವರು ಇದ್ದ ಸಂದರ್ಭದಲ್ಲಿ ರಾಕೆಟ್ ಅನ್ನ ಉಡಾಯಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಊರಿನ ಮುಸ್ಲಿಂ ಸಮಾಜದ ಹಿರಿಯರು ಆದಂಥ ಅಯೂಬ್ ಖಾನ್ ಹೊರಟ್ಟಿ ಹಾಗೂ ರಾಜು ಕುಳ್ಳೊಳ್ಳಿ, ಅಬ್ಬಾಸ್ ಅಲಿ ಕರೋಶಿ, ಸಿರಾಜ್ ಜಮಾದಾರ್, ಶಾನೂರ್ ಕುಳ್ಳೊಳ್ಳಿ, ಶಾನೂರ್ ಗಡ್ಡೇಕರ್, ಮುರಾದ್ ನಾಗ್ಠಾನ್, ಅದೇ ರೀತಿ ಮೌಲಾನಾ ಅಸ್ಲಂ ಜಮಖಂಡಿಯವರು ಮಾತನಾಡಿದರು. ವರದಿಗಾರರು Shanur Kullolli, J B T V News, Rabakavi Banahatti.
अल्लाह माना, घबराने की कोई जरूरत नहीं है, अल्लाह हमारे साथ है। इंशाअल्लाह अल्लाह हमारे साथ पहले से है, अल्लाह आज भी है, इंशाअल्लाह अल्लाह आइंदा भी रहेंगे। जो लोग धोखा देते हैं और चापलूसी करते हैं, हम उनको चैलेंज करते हैं कि वो अपना काम छोड़ दें, अच्छे कामों में लगे।
ರಾಜ್ಯದೊಳಗೆ ಇರುವಂಗಿಲ್ಲ, ಇವತ್ತಿನಿಂದ ಮಲೆ ಕಂದಾಯ ತೆಗೆದು ಹಾಕ್ತೀನಿ ಅಂತೇಳಿ ಶಾಸನ ಮಾಡ್ತಾರ ಅವ್ರು. ಅದರ ರೀತಿ ಎಷ್ಟೋ ಜನ ಈಗ ಕುತಂತ್ರಗಳಿರ್ತಾವಲ್ಲ ರಾಜಕೀಯೊಳಗೆ. ಈಗ ನೀವೇ ಇಲ್ಲೆಲ್ಲರೂ ಇರ್ತೀರ, ಒಂದಿಷ್ಟು ಮಂದಿ ಬಿಜೆಪಿ ಒಳಗೆ ಇರ್ತೀರ, ಒಂದಿಷ್ಟು ಮಂದಿ ಕಾಂಗ್ರೆಸ್ ಹೆಂಗಿರ್ತಾರಲ್ಲ ಹಂಗ ರಾಜ್ಯ ಮಹಾರಾಜರ ವಿರುದ್ಧ ಕುತಂತ್ರಗಳು ನಡೆಸ್ತಿರ್ತಾರಲ್ಲ, ಅವ್ರನ್ನ ಏನ್ ಮಾಡ್ತಾರ ಅಂದ್ರೆ ಅವ್ರನ್ನೂ ರುಂಡ ಕಂಡು ಚೆಂಡಾಡ್ತಾರ ಅವ್ರು. ಅವನು ತನ್ನ ವೃತ್ತಿ ಅದ, ಅವನ ಧರ್ಮ ಅದ. ತನ್ನ ರಾಜ್ಯದೊಳಗ ಸುಭಿಕ್ಷೆ ಜನ ಇರ್ಬೇಕು ಅಂತಂದ್ರೆ ಯಾರು ಕುತಂತ್ರಗಳಿರ್ತಾರ ಅವ್ರನ್ನ ತೆಗಿತಾರ ಅವ್ರು. ಅದ್ರ ಜೊತೆಗೆ ಏನ್ ಮಾಡ್ತಾರ ಅಂತಂದ್ರೆ, ಇವತ್ ನೀವು ಅನ್ನಾರ್ ಮಾತಾಡಿದ್ರಲ್ಲ, ನಮ್ಮ ದೇಶದೊಳಗ ನೀವು ನೋಡ್ತೀರಿ ರಾಜ್ಯ ಮಹಾರಾಜರೊಳಗ ಯುದ್ಧದೊಳಗ ಇವತ್ ನಾವು ರಾಕೆಟ್ ಹಾರ್ಸೋದ್ ನೋಡ್ತೀವಿ. ನೋಡಿದ್ರಿಲ್ರಿ ಮೊನ್ನೆ ರಾಕೆಟ್ ಅನ್ನು ಉಡಾವಣೆ ಮಾಡ್ತೀವಿ. ಟಿಪ್ಪು ಸುಲ್ತಾನ್ ಅವ್ರು ಅವಾಗ ರಾಕೆಟ್ ಅನ್ನು ಉಡಾವಣೆ ಮಾಡಿದ್ರು. ಅದ್ರ ಬಗ್ಗೆ ನಾವ್ ಯಾರೋ ಮಾತಾಡಂಗಿಲ್ಲ. ಸಾಕಷ್ಟು ರಾಜಕೀಯವಾಗಿ ಅವ್ರು ಸುಧಾರಣೆಗಳು ಮಾಡಿದ್ರು. ಇವತ್ತು ಅವತ್ತು ರಾಕೆಟ್ ಉದ್ಭವ ರಾಕೆಟ್ ಅನ್ನು ಉಡಾವಣೆ ಮಾಡ್ಯಾರಂತ್ರ ಅವ್ರು ಎಷ್ಟು ತಂತ್ರಜ್ಞಾನದ ಮುಂದಿರ್ಬೇಕು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡ್ಬೇಕು.
ಅದಕ್ಕೆ ನಾವು ಏನ್ ಬಾಬಾ ಸಾಹೇಬ್ರ ಒಂದು ಒಂದು ವರ್ಡ್ ಹೇಳ್ತಾರ, ಇತಿಹಾಸ ನಾವು ಯಾರ ಅರ್ಥಗೊಳಂಗಿಲ್ಲ ಅವ್ರು ನಾವು ಇತಿಹಾಸ ಸೃಷ್ಟಿ ಮಾಡಕ್ ಆಗಂಗಿಲ್ಲ ಅಂತ ಹೇಳ್ತಾರ. ನಾವು ಇತಿಹಾಸ ಓದ್ಬೇಕ್ರಿ. ಇತಿಹಾಸ ನಾವು ಓದಿದ್ವಿ ಅಂದ್ರೆ ಈಗ ನಾವು ಯಾರ ಬಗ್ಗೆ ಮಾತಾಡಕ್ ಹೊಂಟಿವಿ ಅವ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಅಂತಂದ್ರೆ ನಾವು ಅವ್ರ ಬಗ್ಗೆ ಅಪಪ್ರಚಾರ ಮಾಡ್ತೇವೆ, ನಾವು ಸುಮ್ಮನೆ ಬರ್ತೀವಿ. ಯಾಕೆ ಅವ್ರು ಏನ್ ಒಳ್ಳೆ ಕೆಲಸ ಮಾಡ್ಯಾರ ನಮ್ಗೆ ಗೊತ್ತಿಲ್ಲ, ಯಾಕೆ ಘಟನೆ ನಡೀತೈತೆ ನಮ್ಗೆ ಗೊತ್ತಿರ್ಬೇಕಲ್ಲ ಅಟ್ಲೀಸ್ಟ್. ಹಾ, ಅದ್ರ ಜೊತೆಗೆ ನೀವು ನೋಡಿರಿ ಇವತ್ತು ಭೂ ಕಂದಾಯ ಇವತ್ತು ನೋಡ್ತೀರಿ, ವಕ್ಫ್ ಬೋರ್ಡ್ ಸಮಸ್ಯೆ ಸಾಕಷ್ಟು ನೋಡ್ತೀರಿ. ಅವಾಗ ಭೂ ಕಂದಾಯ ಸುಧಾರಣೆ ಬಗ್ಗೆ ಒಂದು ಕಾನೂನು ತಗೊಂಬಂದ್ರು ಅವ್ರು. ಅವಾಗ ಏನಾಗ್ತಿತ್ತಂದ್ರ ಉತ್ತವ್ರು ಬೇರೆ, ಬಿತ್ತವ್ರು ಬೇರೆ, ಅದ್ರ ಲಾಭ ಪಡೆಯೋರು ಬೇರೆ ಇದ್ರು. ಅವಾಗ ಟಿಪ್ಪು ಸುಲ್ತಾನ್ ಅವ್ರ ಒಂದು ಕಾಯ್ದೆ ತಗೊಂಬಂದ್ರು, ಏನ್ ಇವತ್ತು ಜಮೀನು ಯಾರು ಉಳಾಕತ್ತಾರಲ್ಲ ಅವರೇ ಅದ್ರ ಒಡೆಯರ್ ಆಗ್ಬೇಕು ಅಂತಕ್ಕಂಥದ್ದು ಭೂ ಕಂದಾಯ ಸುಧಾರಣೆ ಮಾಡಿದ್ರ ಅವಾಗೂ ಕೂಡ. ಅವಾಗ ಜಾರಿಗೆ ತಗೊಂಬಂದ್ರು ಅವ್ರು. ಇವತ್ತೇನ್ ಸರ್ಕಾರ ಮಾಡತೈತಲ್ಲ, ಅವಾಗ ಟಿಪ್ಪು ಸುಲ್ತಾನ್ ಅವ್ರು ಅವಾಗ ಅದನ್ನ ಜಾರಿಗೆ ತಗೊಂಬಂದ್ರು, ಯಾರು ಭೂಮಿ ಉಳಾತಾರ ಅವರ ಒಡೆಯರ್ ಆಗ್ಬೇಕು ಅಂತೇಳಿ. ಹಾ, ಇದ್ರ ಬಗ್ಗೆ ನಾವು ಮಾತಾಡಂಗಿಲ್ಲ. ಹಾ, ಈ ರೀತಿ ಸಾಕಷ್ಟು ಇವತ್ತು ಜಗತ್ತಿಗೆ ಇವತ್ತು ರೇಷ್ಮೆ ಸೀರೆ, ಮೈಸೂರು ರೇಷ್ಮೆ ಸೀರೆ ಅಂತ ಏನ್ ಹೇಳ್ತೀವಿ, ಅವಾಗ ಅವ್ರು ಮಾಡಿದ್ದ ಟಿಪ್ಪು ಸುಲ್ತಾನ್ ಅವ್ರ ಜ ಅವ್ರ ಆಡಳಿತ ಒಳಗ. ಇವತ್ತು ಎಲ್ಲರೂ ನಾವು ರೇಷ್ಮೆ ಸೀರೆ ಉಟ್ಕೋತೀವಿ, ಜಗತ್ತಿಗೆ ರೇಷ್ಮೆ ಸೀರೆ ಅಂದ್ರೆ ಮೈಸೂರು ಸಿಲ್ಕ್ ಅಂತ ಎಲ್ಲರಿಗೂ ಪ್ರಸಿದ್ಧ ಆಗೈತಿ. ಹೌದ್ರ? ಅದ್ರ ಜೊತೆಗೆ ಇನ್ನೊಂದಿಷ್ಟು ನೋಡ್ರಿ ನೀವು, ಬಹಳಷ್ಟು ಜನ ಇವತ್ತು ನಾವು ಮಾತಾಡ್ತೀವಿ ಹಿಂದೂ ವಿರೋಧಿ, ಹಿಂದೂ ವಿರೋಧಿ ಅಂತ ನಾವು ಮಾತಾಡ್ತೀವಿ. ಅವಾಗಿನ ಕಾಲದಾಗ ನೀವು ನೋಡ್ತೀರಿ ರೈತರ ಪರವಾಗಿ ಸಾಕಷ್ಟು ಕಾನೂನುಗಳನ್ನ ತಗೊಂಬಂದ್ರು, ದಲಿತರ ಸಲುವಾಗಿ ಸಾಕಷ್ಟು. ಈಗ ದಲಿತರನ್ನ ಬಹಿಷ್ಕಾರ ಮಾಡ್ತಿದ್ದ ಬ್ಯಾ ಹುಲಿ ಅನ್ನಕ ಅದಕ್ಕೆ ಏನ್ ಕಾರಣ, ಯಾಕೆ ಯಾಕೆ ಹೆಸರು ಮೊದ್ಲೇ ಬಂದಿತ್ತು. ಕೊನೆ ದಿನದಾಗ ಹೇಳ್ತಾರೆ ಯಾವಾಗ ಏನ ಏನಾಗ್ತೈತೆ ಅಂದ್ರ ಮೈಸೂರು ಮೂರನೇ ಆಂಗ್ಲೋ ಮೈಸೂರು ಇದ್ದದೊಳಗ ಬ್ರದರ್ ಹೇಳಿದ್ರಿ ಇದೇ ಈಗ ಕೋಟೆ ಗಾಡಿಯನ್ನು ಹೊಡೆದು ಒಳಗ್ ಬರ್ತಾರೋ, ಯಾರು ಬರ್ತಾರೋ ಆಂಗ್ಲೋ ಮೈಸೂರು ಇದ್ದದೊಳಗ ಮೂರನೇ ಮೈಸೂರು ಇದ್ದದೊಳಗ ಕೋಟೆ ಗಾಡಿ ಹೊಡೆದು ಒಳಗ್ ಬರ್ತಾರ. ಅವಾಗ ಫ್ರೆಂಚ್ ಅಧಿಕಾರಿ ಇರ್ತಾರೆ, ಟಿಪ್ಪು ಸುಲ್ತಾನ್ಗ ಗೈಡ್ ಮಾಡಕ ಒಬ್ರು ಫ್ರೆಂಚ್ ಅಧಿಕಾರಿ ಇರ್ತಾರೆ. ಅವ್ರ ಏನ್ ಹೇಳ್ತಾರೆ, ಮಹಾರಾಜರ ಕೋಟೆ ಗಾಡಿ ಅಂತ ಹೊಡ್ತೀನಿ, ಓಡ್ ಹೋಗ್ಬಿಡ್ರಿ, ಇಲ್ಲಿ ತಪ್ಪಿಸ್ಕೊಂಡ್ರೆ ಎಲ್ಲಾರು ಹೋಗ್ರಿ ಅಂತ ಹೇಳ್ತಾರೆ. ಅವಾಗ ಟಿಪ್ಪು ಸುಲ್ತಾನ್ ಒಂದು ಓಡ್ ಹೇಳ್ತಾರೆ, ಒಂದೇ ದಿವ್ಸ ಬದುಕಿದ್ರೆ ನಾವು ಹುಲಿ ಹಂಗ್ ಬದುಕ್ತೇನು, ನೂರು ವರ್ಷ ಕುರಿಯಾಗಿ ಬದುಕಕ್ ನನಗೆ ಇಷ್ಟ ಇಲ್ಲ, ಅದಕ್ಕೆ ನಾವು ಹೋರಾಟನ ಆಯ್ಕೆ ಮಾಡ್ಕೋತೀನಿ ಅಂತ ಹೇಳ್ತಾರ ಅವ್ರು. ಅವಾಗ ಹೋರಾಟ ಆಯ್ಕೆ ಮಾಡ್ಕೊಂಡಾಗ ಏನ್ ಮಾಡ್ತಾರ ಅಂದ್ರೆ ಸಾಕಷ್ಟು ರಣರಂಗದಾಗ ಹೋರಾಟ ನಡೀತೈತಿ, ಹೋರಾಟ ಮಾಡ್ತಾರ. ಹನ್ನೊಂದು ನೂರು ಜನ ಸೈನಿಕರು ಏನಾಗ್ತಾರ, ವೀರಮರಣ ನಂಬ್ತಾರ. ಅವಾಗ ಟಿಪ್ಪು ಸುಲ್ತಾನ್ ಅದ್ರೊಳಗೆ ವೀರಮರಣ ಅಪ್ಪಿರ್ತಾನ. ವೀರಮರಣ ಅಪ್ಪಿದಾಗ ನೀವು ನೋಡ್ಬೋದು ಹೆಂಗ್ ವಿಚಿತ್ರ ಆಕೈತಿ ಅಂದ್ರೆ ಟಿಪ್ಪು ಸುಲ್ತಾನ್ ಸತ್ತಾನದ್ ಗೊತ್ತಾಕೈತಿ, ವೀರಮರಣ ಅಪ್ಪಾರದ್ ಗೊತ್ತಾಗೈತಿ, ಮತ್ತೆ ಯಾರು ಮುಟ್ಟಾಕ್ ಹೋಗುದಿಲ್ಲ. ಏ ಇನ್ನ ನೋಡ್ರಿ ಅವ್ನ ಕೈಯಾಗ ಕತ್ತಿ ಕತ್ತಿ ಬಿಟ್ಟಿರ್ದಿಲ್ಲ ಅವ್ರು, ಅಲ್ಲೇ ಬಿದ್ದಿರ್ತಾರ, ಕತ್ತಿ ಬಿಟ್ಟು ಮುಟ್ಟಿರ್ದಿಲ್ಲ. ಹಿಂದೆಲ್ಲ ಬ್ರಿಟಿಷ್ ಅಧಿಕಾರಿಗಳು ನಿಂತು ನೋಡ್ತಾರ, ಅಲ್ಲೇ ನೋಡ್ರಿ ಟಿಪ್ಪು ಸುಲ್ತಾನ ಏ ಇನ್ನ ಸತ್ತಿಲ್ಲ ಸ್ನೇಹಕ್ ಹೋಗ್ಬೇಡ ಅಂತಾರ. ಮೂರ್ನಾಲ್ಕು ದಿವ್ಸ ಕಾಯ್ತಾರ ಅವ್ರು. ಯಾವಾಗ ಹತ್ತು ಕಾಯಿಗಳಲ್ಲಿ ಹಾರಾಡಕ್ ಚಾಲು ಮಾಡ್ತಾವ ಅವಾಗ ಅವರು ಮುಗ್ದೈತೆ ಅಂತ ಸನಿಯಕ್ ಹೋಗ್ತಾರ. ಅಂದ್ರೆ ಅಷ್ಟು ಭಯ ಇತ್ತು ಅವ್ರಿಗೆ ಬ್ರಿಟಿಷರಿಗೆ.
ನಾವೇನ್ ಮಾಡ್ತೀವಿ ಅಂತಂದ್ರೆ ಅಂತ ಮೈಸೂರು ಹುಲಿ ಅಂತಕ್ಕಂಥ ಟಿಪ್ಪು ಸುಲ್ತಾನ್ ಬಗ್ಗೆ ಎಷ್ಟೋ ಜನ ಅಪಮಾನ ಮಾಡೋತ್ನಾಗ ನಾವು ಕಿವಿ ಕೇಳ್ಕೊಂಡು ಸುಮ್ಮನೆ ಬರ್ತೀವಿ. ಯಾಕೆ ಬರ್ತೀವಿ ಅಂದ್ರೆ ಅವ್ರ ಇತಿಹಾಸ ನಾವು ಅರ್ಥ ಮಾಡ್ಕೊಳಕ್ ತಯಾರಿಲ್ಲ. ದಯವಿಟ್ಟು ಪ್ರತಿಯೊಬ್ರು ಕೂಡ ಯಾರು ಯಾವುದೇ ಮಹಾರಾಜರು ಇರ್ಲಿ, ಅವ್ರು ಏನ್ ಮಾಡ್ಯಾರ ಅವಾಗಿನ ಕಾಲದಾಗ ಅವ್ರು ಮಾಡಿ ಹೋಗ್ಬಿಟ್ರ, ಮುಗಿದೋಗೈತದ. ಆಗಿನ ಕಾಲ ಇತ್ತು, ಅವಾಗಿನ ಪರಿಸ್ಥಿತಿ ಹೆಂಗಿತ್ತು, ಆಗಿನ ಕಾಲಘಟ್ಟದಾಗ ಅವ್ರು ಏನ್ ಮಾಡ್ಬೇಕು ಮಾಡ್ಯಾರ. ಬಟ್ ಈಗ ಅದನ್ನ ತಗೊಂಡ್ಬರೋದು ಅಥವಾ ಅವಾಗ ಹಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು ಅನ್ನೋದು ಈಗ ಮಾತಾಡೋದು ಪ್ರಸ್ತುತ ಅಲ್ಲ. ಈಗ ನಾವ್ ಏನಾಗ್ಬೇಕಾಗೈತಿ ಅಂದ್ರೆ ಭವ್ಯ ಭಾರತ ಕಟ್ಟಬೇಕಂತಂದ್ರೆ ನಾವೆಲ್ಲರೂ ಸಹಬಾಳ್ವೆಯಿಂದ ಬದುಕ್ಬೇಕು. ಅದನ್ನ ಇತಿಹಾಸ ಏನ್ ಒಳ್ಳೇದೈತೆ ಅದನ್ನ ಅಟ್ಟ ಮುಂದೆ ತಗೊಂಡ್ ಹೋಗ್ಬೇಕು. ನಾವು ಏನ್ ನಡೆದೈತೆ ಬೇರೆ ಘಟನೆಗಳು ನಡೆದಾವ ನಾವು ಇವತ್ತು ತಗೊಂಬಂದಿವಿ ಅಂದ್ರೆ ಕೋಮು ಗಲಭೆಗಳು ಸೃಷ್ಟಿ ಆಗ್ತಾವ, ಯಾರು ನೆಮ್ಮದಿಯಿಂದ ಬದುಕಾಕ ಆಗುದಿಲ್ಲ. ಅದಕ್ಕೆ ದಯವಿಟ್ಟು ಎಲ್ಲರೂ ಇತಿಹಾಸನ ಅರ್ಥ ಮಾಡ್ಕೊಂಡಿವಿ ಅಂತಂದ್ರೆ ಇವತ್ತು ನಾವು ಇತಿಹಾಸ ಸೃಷ್ಟಿ ಮಾಡಕ್ ಕಾರಣ ಆಗ್ತೈತಿ. ಅಣ್ಣಾರ್ ಸಾಕಷ್ಟು ಹೇಳಿದ್ರು ನಿಮ್ಗೆ ಅದ್ರ ಬಗ್ಗೆ ಮಾತಾಡಿದಾರ. ದಯವಿಟ್ಟು ಪ್ರತಿಯೊಬ್ರು ತಮ್ಮ ಮಕ್ಕಳನ್ನ ಗ್ಯಾರೇಜ್ ದಬ್ ಬಿಡ್ತೀರಿ, ಒಂದನೇ ಎರಡನೇ ಬರ್ಬೇಕ, ಶಿಕ್ಷಣಕ್ಕೆ ಒತ್ತು ಕೊಡ್ರಿ. ಶಿಕ್ಷಣ.
ಕೂತಿರುವ ಮುಂದೆ ಎಲ್ಲ ಕೂತ ಅಣ್ಣ ತಮ್ಮಂದರಿಗೆ ಜೈ ಭೀಮ್ ನಮಸ್ಕಾರ. ಯಾಕಂದ್ರೆ ಇವತ್ತು ಟಿಪ್ಪು ಸುಲ್ತಾನ್ ಅಂದ್ರೆ ಇಡೀ ಜಗತ್ತನ ಅನ್ಸ್ತದ ಮೊದಲ ಬ್ರಿಟಿಷರು. ಯಾಕಂದ್ರೆ ಅಂಥ ಜಯಂತಿಗೆ ನಾನು ಇವತ್ತು ಹೊಸರು ಕರೆಸಿರಿ, ನನಗೂ ಒಂದು ಹೆಮ್ಮೆ ವಿಷಯ ಅದು. ಯಾಕೆ ವಾಸಲ ಬಂದೀನಿ, ಬೇಜಾರು ಹೋಗ್ಬೇ ಈಗೇನೋ ಅಂಥದ್ದು ಮಾತಾಡಬೇಡ ಅಂದಾರ. ಯಾಕೆ ಅಗಾಧ ಹೇಳ್ಯಾರು, ಒಂದು ಎರಡು ಮಾತಾಡಿ ಬಗೆಹರಿಸ್ಬೇಕನ್ನೋದೈತಿ. ಯಾಕಂದ್ರೆ ದೇಶನ ಮೆಚ್ಚಿದ ಟಿಪ್ಪು ಸುಲ್ತಾನ್ ಜಯಂತಿ ಅವರ ಆ ಸುಭಾಷಣ ಹೇಳುತ್ತಾ ನಾವೊಂದು ಎರಡು ಮಾತು ಮಾತಾಡಕ್ಕೆ ಇಷ್ಟಪಡ್ತೀನಿ ಟಿಪ್ಪು ಸುಲ್ತಾನ್ ತವರು. ಯಾಕಂದ್ರೆ ಈಗ ಸಂಘ ಪರಿವಾರದವರು ಟಿಪ್ಪು ಸುಲ್ತಾನ್ ಅಂದ್ರೆ ಒಂದು ದೇಶದ ದ್ರೋಹಿ ಮತ್ತು ಹಿಂದೂ ಮಂದಿನ ಹತ್ಯೆ ಮಾಡ್ಯಾನು, ರುಂಡಗಳನ್ನ ಕಡದಾನು ಅಂತ ಹೇಳೋದು ಎಷ್ಟು ಸತ್ಯ ಅನ್ನೋದು ಅರ್ಧ ಮಂದಿಗೆ ಗೊತ್ತೈತಿ. ಯಾಕಂದ್ರ ಅವ್ ಕಡ್ದದು ಜನರನ್ನ ಯಾಕೆ ಕಡ್ದದು ಅನ್ನೋದು ಗೊತ್ತಿಲ್ಲ ಮಂದಿಗೆ. ಯಾಕಂದ್ರೆ ಎಷ್ಟೋ ದಲಿತ ಹೆಣ್ಮಕ್ಳನ್ನ ಮನೆಗೆ ಒಬ್ಬರ ಹಿಂದೂ ರಾಜ ಕಂಪಲ್ಸರಿ ಒಬ್ಬ ಮನೆಗೆ ಒಬ್ಬೊಬ್ಬರು ಹೆಣ್ಮಕ್ಳು ಹೋಗ್ಬೇಕಂತ ಅವ್ನ ಜೋಡಿ ಮನ್ಕೋಕ. ಅದನ್ನು ತಡ್ಲಿಕ್ಕಾಗಿ ಟಿಪ್ಪು ಸುಲ್ತಾನ್ ಅವರು ಅವ ಯಾರ ರಾಜ ಅದಾನಲ್ಲ ಅವನ ಜೋಡೆ ಎಷ್ಟು ಸೈನ್ಯ ಐತಿಲ್ಲ ಅವಾಗ ಅವ ರುಂಡ ಕಡ್ದದು. ಯಾಕಂದ್ರೆ ಒಂದು ಹೆಣ್ಮಕ್ಳನ್ನ ಮಾನ ಮರ್ಯಾದೆ ಕಾಪಾಡಕ್ಕಾಗಿ ಒಂದು ಅದು ಇದನ್ನ ಕಡ್ದದು ಅದೇನು ಇದನ್ನ ಅಲ್ಲ ಅದ. ಯಾಕಂದ್ರೆ ಒಂದು ಎಷ್ಟೋ ಹೆಣ್ಮಕ್ಳಿಗೆ ಒಂದು ಅವರಿಗೆ ರೂಪ ಇದನ್ನ ಮೈಗೆ ಮುಚ್ಚುವಂತ ಅರಿವು ಕೊಟ್ಟವ ಟಿಪ್ಪು ಸುಲ್ತಾನ್ ಅವರು. ಯಾಕಂದ್ರೆ ಅವ್ರು ಟಿಪ್ಪು ಸುಲ್ತಾನ್ ಅವ್ರು ಅರಿವು ಕೊಡ್ಲಿಲ್ಲ ಅಂದ್ರೆ ಬತ್ಲೆ ಅಡ್ಡಾಡ್ತಿರತ್ತ ಅವಾಗ ಹೆಣ್ಮಕ್ಳು. ಯಾಕಂದ್ರೆ ಈ ಎದಿ ಬಿಟ್ಟು ಎಲ್ಲ ಕುಲಾನ, ಯಾಕಂದ್ರೆ ರಾಜರು ಅದನ್ನ ನೋಡ್ಬೇಕು, ಅವಾಗ ಖುಷಿ ಪಡ್ಬೇಕು ಮಹಾರಾಜರ ಅವಾಗ. ಅದನ್ನ ಶೇಷಲ್ಕಾಯಿಗೆ ಎಷ್ಟೋ ಮಂದಿ ಇದನ್ನ ಮಾಡ್ಯಾರ. ಆದ್ರೆ ಈಗ ಎಷ್ಟೋ ಶೃಂಗೇರಿ ದೇವಸ್ಥಾನ ಗುಡಿ, ಈ ಹಿಂದೂ ವಿರೋಧಿ ದೇವಸ್ಥಾನ ಗುಡಿ ಒಳಗೆ ಕೆಡಿಯುವ ಟಿಪ್ಪು ಸುಲ್ತಾನ್ ಅಂತ ಹೇಳ್ತಾರ. ಈ ಶೃಂಗೇರಿ ಶಾರದಮ್ಮ ಈಗ ಇವರು ಮಹಾರಾಷ್ಟ್ರದವರು. ಯಾಕಂದ್ರೆ ಅವರು ಶೃಂಗೇರಿ ಶಾರದಮ್ಮನ ಗುಡಿನ ಲೂಟಿ ಮಾಡ್ರು, ಮರಾಠ ಮಾಡ್ರು. ಅದನ್ನ ಶೃಂಗೇರಿ ಶಾರದಮ್ಮನ ಗುಡಿ ಯಾರು ಅದನ್ನ ಚಂದಂಗೆ ಕಟ್ಟಿಸಿ ಅದಕ್ಕೆ ಏನು ದೇವಸ್ಥಾನ ಮತ್ತೆ ಒಳ್ಳೆ ಇದನ್ನ ಮಾಡಿದಾರೆ ಯಾರು ಅಂದ್ರೆ ಟಿಪ್ಪು ಸುಲ್ತಾನ್ ಅವರು. ಅದು ಇನ್ನೂ ಆದ್ರೂ ಪೂಜೆ ನಡೆಯುತ್ತೆ ಟಿಪ್ಪು ಸುಲ್ತಾನ್ ಮ್ಯಾಗ ಶೃಂಗೇರಿ ಶಾರದಮ್ಮನ. ಆದ್ರೆ ಯಾರಿಗೆ ಗೊತ್ತ ಹಿಂದೂ ಸಂಘಟನೆ.